Hello guys, welcome and welcome back to my YouTube channel.
ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ನೀವು ನೋಡ್ತಾ ಇದ್ರ ಪ್ರಸಾದ್ ಯೂಟ್ಯೂಬ್ ಚಾನಲ್.
ಗೈಸ್, ಈ ವಿಡಿಯೋದಲ್ಲಿ ನಾನು ಎಲ್ಲ ಶಾರ್ಟ್ ಮೂವಿ ಬ್ಯಾಕ್ಗ್ರೌಂಡಲ್ಲೂ ಏನೇನು ಫನ್ ಆಗಿದೆ ಅಂತ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂತೀನಿ, ನೋಡಿ ಆ್ಯಂಡ್ ಎಂಜಾಯ್ ಮಾಡಿ ಗೈಸ್.
ಕ್ಯಾಮ್ರಾಮ್ಯಾನ್, ಸರಿ ಸರಿ ಸರಿ, ಕ್ಯಾಮ್ರಾಮ್ಯಾನ್ ರೆಡಿನಾ? ಓಕೆ, ಆಕ್ಷನ್.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬಿಡ ಬಿಡ ಬಿಡ. ಗೋಸ್ಕರ ದುಬೈಯಿಂದ
ನಿನ್ ಜನ್ಮಕ್ಕೆ ಹೋಗೋ. ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ತಿಂಗಳು ಶೂ ನಾನು ಯೂಸ್ ಮಾಡ್ಕೊಂತೀನಿ ಮಚ್ಚಾ. ಇಲ್ಲ ಇಲ್ಲ,
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ.
ಬರ್ಲಾ ಬರ್ಲಾ ಬರ್ಲಾ? ಸರಿ ಸರಿ ಸರಿ, ಇಲ್ಲಿಗೆ ಬರ್ತೀನಿ. ಇದೆಲ್ಲ ಹೆಂಗ್ ಮಚ್ಚಿ ತಾಣಕ್ ಹೋದೆ ಅಂದಾಗ ಈ ಕಡೆ ಇವಾಗ ಈ ಕಡೆಯಿಂದ ಎಸೆಕ್ ಈಸಿ ಆಗುತ್ತೆ ತಾ ಮಚ್ಚಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಕೈ ಹಿಡಿಯಕ್ ಬತ್ತಿ, ಹಿಂಗೆ ಎಷ್ಟು ಬಿಟ್ಟು ಕೈ ಹಿಡಿಯಕ್ ಬತ್ತಿ, ಹಿಂಗೆ ಎಷ್ಟು ಬಿಟ್ಟು ಏನೋ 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 ಸಾಕಷ್ಟು ಇಲ್ಲ, ಸಾಕಷ್ಟು ಇಲ್ಲ, ಸರಿನಾ? ಹಿಂಗೆ ಹೋಗು, ಹಿಂಗೆ ಸ್ಟ್ರೈಟ್, ಹಿಂಗೆ ಹೋಗು, ಹಿಂಗೆ ಹೋಗು, ಹಿಂಗೆ ಹೋಗು.
ರಥ ಬಂದ್ರೆ ಐರಾವತ, ಐರಾವತ ಇದು.
ಈಗ ಹಂಗೆ ವಿಡಿಯೋ ಆನ್ ಆಗಿರ್ಲಿ ಈಗ. ಏ ಬಾರಲ್ಲೇ, ಹಂಗೆ ವಿಡಿಯೋ ಆನ್ ಆಗಿರ್ಲಿ ಈಗ, ಹಂಗೆ ವಿಡಿಯೋ ಆನ್ ಆಗಿರ್ಲಿ ಈಗ. ಏ ಬಾರಲ್ಲೇ.
ಮತ್ತೆ ಆಮೇಲೆ ಹೇಳು, ಆಮೇಲೆ ಹೇಳು.
ಬರೀ ಇಂಥದೆಯಾ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಆಮೇಲೆ ಹೇಳು.
ಮನೆ ಗಾಡಿ ತೋ ಏರಪಿ ತೋ ಏರಪಿ ಏರಪಿ ಮನೆ ಗಾಡಿ ತೋ ಏರಪಿ.
ಪೇಪರ್ ನೋಡ್ಕೊಂಡು ಹಿಂಗ್ ಬಾ. ಈಗ ಹೆಂಗ್ ಗೊತ್ತಿಲ್ಲ, ಈಗ ಹೆಂಗ್ ಗೊತ್ತಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಈಗ ಹೆಂಗ್ ಗೊತ್ತಿಲ್ಲ. ಚೆನ್ನಾಗೈತಲ್ವೇನೋ ಜ್ಯೂಸು?
ತಡ್ರಿ, ಏನೋ ಕುಡ್ದಿಲ್ಲ. ತಡ್ರಿ, ಏನೋ ಕುಡ್ದಿಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನೋ ಕುಡ್ದಿಲ್ಲ.
ಏಳು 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 ಏಳು.
ಹಾಂ, ಅಷ್ಟೇನಾ ಅಷ್ಟೇನಾ?
ಕೊಡು ಅಂತ ಕೇಳ್ತೀನಿ.
ಹಾಂ.
ಸ್ಟಾರ್ಟಾ ಸ್ಟಾರ್ಟಾ ಕೊಡು ಅಂತ ಕೇಳ್ತೀನಿ.
ಹಾಂ.
ಸ್ಟಾರ್ಟಾ?
ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ, ಸೈಲೆಂಟ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಈಗ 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 ಅದು ಅದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
खत्म, bye bye, tata, good bye, गया.